ಈ ಹುಡುಗ ಸ್ಟೂಡೆಂಟ್ ಆಗಿದ್ದಾನೆ, ಬಿ ಸಿ ಎ ಅವನಿಗೆ ಎಕ್ಸಾಮ್ ಇದೆ, ಈ ಎಕ್ಸಾಮ್ಗೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ಪೊಲೀಸ್ ಇಲಾಖೆ ಹತ್ರ ಕೈ ಜೋಡಿಸಿ ಬೇಡಿದ್ರೂ ಕೂಡ ಆ ಸ್ಟೂಡೆಂಟನ್ನು ಇಡೀ ರಾತ್ರಿ ಅಲ್ಲಿ ಅಕ್ರಮವಾಗಿ ಆ ಪೊಲೀಸ್ ಸ್ಟೇಷನ್ ಇಟ್ಟುಕೊಂಡು, ಮತ್ತು ನಾವು ಯಾರು ಫೋನ್ ಮಾಡಿದರೂ ಕೂಡ ಇಡೀ ಬೆಳಿ ನಾವು ರಾತ್ರಿಯಿಂದ ಬೆಳಿಗ್ಗೆ ತನಕ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದೆ, ಅವ್ರು ಫೋನ್ ಎತ್ತಲ್ಲ. ಆದಮೇಲೆ ಎಸ್ ಪಿಗೆ ಫೋನ್ ಮಾಡಿದ್ದೆವು, ಫೋನ್ ಎತ್ತಲ್ಲ. ತದನಂತರ ಬೆಳಿಗ್ಗೆ ನಾವು I G ಅವರಿಗೆ ಫೋನ್ ಮಾಡಿದಾಗ ಸ್ಟೂಡೆಂಟ್ ಸರ್ ಎಂಬುದಾಗಿ ಹೇಳಿದಾಗ I G ಅವರು ಹೇಳಿದ ಮೇಲೆ ಇಲ್ಲಿಯ ಪೊಲೀಸ್ ಇಲಾಖೆಯವರು ಅವನಿಗೆ ಎಕ್ಸಾಮ್ ಬರೆಯುವಂಥ ಒಂದು ಅವಕಾಶವನ್ನು ಮಾಡಿಕೊಡ್ತಾರೆ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಬಹಳಷ್ಟು ದ್ವೇಷದ ಒಂದು ರೀತಿಯಲ್ಲಿ ಇಲಾಖೆ ಮತ್ತು ಕೆಲವೊಂದು ಜನರು ಇಲ್ಲಿ ವರ್ತನೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾವಿವತ್ತು ಈ ಕರ್ನಾಟಕ ಸರ್ಕಾರ ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದವರನ್ನು ಒಂದೇ ರೀತಿ ನೋಡಬೇಕು ಎನ್ನುವಂಥ ಇರುವಂಥ ಒಂದು ಸರ್ಕಾರ. ಆದರೆ ಚಿತ್ರದುರ್ಗದಲ್ಲಿ ಮಾತ್ರ ಯಾಕೆ ಇಂಥ ಕ್ರೈಸ್ತರ ಮೇಲೆ ದ್ವೇಷ ಎನ್ನುವಂಥ ನಮಗೆ ಪ್ರಶ್ನೆ ಇದೆ. ಇಲ್ಲಿ ಇದು ಮೊದಲನೇ ತ ಸರಿಯಲ್ಲ. ಸುಮಾರು ಎಷ್ಟು ಫೆಬ್ರವರಿ ಹದಿನಾರನೇ ತಾರೀಕಿನಂದು ಇಲ್ಲಿ ಪಾಸ್ಟರ್ ಬಿಜು ಪಿ ಜಾಯ್ ಎಂಬುದಾಗಿದ್ದಾರೆ. ಅವರ ಚರ್ಚೆಯು ಕೂಡ ಅವರು ನಿಯಮಾವಳಿಯಾಗಿ ಅವರು ಚರ್ಚನ್ನು ಪ್ರಾರಂಭ ಮಾಡಿದ್ದಾರೆ. ಅವರ ಚರ್ಚಿಗೆ ಬರುವಂಥ ಜನರನ್ನು ಕೂಡ ಟಾರ್ಗೆಟ್ ಮಾಡುವಂಥದ್ದು, ಮತ್ತು ಇಲ್ಲಿಯ ಎಮ್ ಎಲ್ ಸಿ ಅವರು ಹೇಳುವಂಥದ್ದು ಇದನ್ನು ನಾನು ಕೆಡವದೆ ಬಿಡುವುದೇ ಇಲ್ಲ ಎಂಬುದಾಗಿ. ನಾನು ಇವತ್ತು ಒಂದು ನಿಮ್ಮ ಮೂಲಕ ಕೇಳಲಿಕ್ಕೆ ಪ್ರ ಪ್ರಶ್ನೆಯನ್ನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇನಂತ ಹೇಳಿದ್ರೆ, ಎಷ್ಟು ಧಾರ್ಮಿಕ ಸಂಸ್ಥೆಗಳು ನಮ್ಮ ಈ ಒಂದು ಚಿತ್ರದುರ್ಗದಲ್ಲಿ ಇದೆ, ಎಷ್ಟಕ್ಕೆ ಲೈಸೆನ್ಸ್ ಇದೆ, ಎಷ್ಟು ಧಾರ್ಮಿಕ ಸಂಸ್ಥೆ ಲೈಸೆನ್ಸ್ ಅಷ್ಟು ಕಾನೂನುಬದ್ಧವಾಗಿ ಇಲ್ಲಿ ಇದೆ. ಹಾಗಾದರೆ ಯಾವುದೆಲ್ಲ ಕಾನೂನುಬದ್ಧವಾಗಿ ಇಲ್ಲ ಅಂತ ಎಲ್ಲ ಸಂಸ್ಥೆಗಳನ್ನು ನೀವು ಕೆಡವಲಿಕ್ಕೆ ನೋಡ್ತೀರಾ ನನ್ನ ಪ್ರಶ್ನೆ. ಅಥವಾ ಕೇವಲ ಕ್ರೈಸ್ತರದ್ದು ಮಾತ್ರ ನೀವು ಕೆಡವಲಿಕ್ಕೆ ನೋಡ್ತಾ ಇದ್ದೀರಾ ಅಂತೇಳಿ ನಾನು ಇವತ್ತು ಯಾರು ಇವ ಈ ಎಮ್ ಎಲ್ ಸಿ ಯಾರಿದ್ದಾರೆ ಕೆಡವುತ್ತೇವೆ ಅಂತ ಹೇಳ್ತೇ ಹೇಳ್ತಾರೆ, ಅವ್ರಿಗೆ ನೇರವಾಗಿ ನಾನು ಪ್ರಶ್ನೆಯನ್ನು ಕೇಳ್ತೇನೆ. ಮತ್ತು ಮತಾಂತರ ಅಂತ ಹೇಳ್ತಾರೆ. ನಾನಿವತ್ತು ಈ ಮಾಧ್ಯಮದ ಮೂಲಕ ಹೇಳಲಿಕ್ಕಿರುವಂಥ ವಿಚಾರ ಏನಂದರೆ, ಮತಾಂತರ ಮಾಡೋದು ಯಾರು ಇವರಲ್ಲಿ ಕೂತವರು ಯಾರು ಕೂಡ ಮತಾಂತರ ಮಾಡೋಕ್ಕಾಗಲ್ಲ. ಮತಾಂತರ ಮಾಡುವಂಥ ಅಧಿಕಾರ ಇರುವಂಥ ಡಿ ಸಿಗೆ. ಇಲ್ಲಿ ಯಾರು ಕೂಡ ಮತಾಂತರ ಆಗಲಿಲ್ಲ, ಒಂದು ನಂಬಿಕೆ ಅಷ್ಟೇ. ಚರ್ಚಿಗೆ ಹೋಗ್ತಾರೆ ಕೆಲವರು, ಕೆಲವರು ದೇವಸ್ಥಾನಕ್ಕೆ ಹೋಗ್ತಾರೆ, ಕೆಲವರು ಮಸೀದಿಗೆ ಹೋಗ್ತಾರೆ. ಅದು ಅವರ ನಂಬಿಕೆ. ನನಗೆ ಅಲ್ಲಿ ಹೋದರೆ ಒಳ್ಳೇದಾಗ್ಬೋದು, ಅಲ್ಲಿ ಕೇಳುವಂಥ ಸಂದೇಶಗಳು ನನಗೆ ಒಳ್ಳೇದಾಗ್ಬೋದು, ಅಷ್ಟಕ್ಕೆ ಮಾತ್ರ ಬಿಟ್ಟರೆ ನನಗೆ ಗೊತ್ತಿದ್ದ ಮಟ್ಟಿಗೆ ಯಾರೂ ಕೂಡ ಅವನ ಜಾತಿ ಚೇಂಜ್ ಮಾಡಲಿಲ್ಲ, ಅವನ ಹೆಸರು ಚೇಂಜ್ ಮಾಡಲಿಲ್ಲ, ಯಾವುದೇ ರೀತಿಯಲ್ಲಿ ಕೂಡ ಬದಲಾವಣೆ ಇಲ್ಲ. ಹಾಗಾದರೆ ನಂಬಿಕೆಗೆ ಪ್ರಶ್ನೆ ಮಾಡುವಂಥದ್ದು ಬಹಳ ಆಶ್ಚರ್ಯ ಅಂತೇಳಿ ನಿಲ್ಲಿಸ್ತಾನೆ. ಹಾಗಾಗಿ ಈ ಚಿತ್ರದುರ್ಗದಲ್ಲಿ ಇಂಥ ಘಟನೆ ಮುಂದಕ್ಕೆ ನಡೆಯಬಾರದು. ಮತ್ತು ಯಾರು ಪೊಲೀಸ್ನವರು ಈ ರೀತಿಯಾಗಿ ಮಾಡಿದ್ದಾರೆ, ಒಂದು ಕಣ್ಣಲ್ಲಿ ರಕ್ತ ಇಲ್ಲದಂಥ ರೀತಿಯಲ್ಲಿ ಒಂದು ಹುಡುಗನನ್ನು ಇಡೀ ರಾತ್ರಿ ಯಾರು ಮಾಡಿದ್ದಾರೆ ಅವರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳೇಬೇಕೆಂಬುದಾಗಿ ನಾನು ಗೃಹ ಮಂತ್ರಿಗಳಿಗೆ ನಾನು ನೇರವಾಗಿ ಅವರಿಗೆ ಹೋಗಿ ಭೇಟಿಯಾಗಿ ಇದನ್ನು ಅವರ ಗಮನಕ್ಕೆ ತರ್ತೇನೆ. ಅಷ್ಟು ಮಾತ್ರವಲ್ಲ, ಇಂಥ ಆಫೀಸರ್ಗಳು ಯಾರಿದ್ದಾರೆ ಖಂಡಿತವಾಗಲೂ ಅವರ ಮೇಲೆ ಒಂದು ಕಾನೂನು ಕ್ರಮ ನಾವು ತೆಗೆದುಕೊಳ್ಳಿಕ್ಕೆ ನಮ್ಮ ಭಾರತೀಯ ಕ್ರೈಸ್ತ ಒಕ್ಕೂಟ ನಾವು ಸದಾ ಸಿದ್ಧ ಎಂಬುದಾಗಿ ಮಾಧ್ಯಮದ ಮೂಲಕ ಅಧಿಕಾರಿ ವರ್ಗದವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.